ಹಲೋ ಸ್ನೇಹಿತರೆ, Sthuthi Talksಗೆ ಸ್ವಾಗತ. ನಾನು ನಿಮ್ಮ ಸ್ತುತಿ ಕೃಷ್ಣರಾಜ್. ನಾನಿವತ್ತು ನಿಮಗೆ ತುಂಬಾನೇ ಸಿಂಪಲ್ ಆಗಿ, ಅಂದರೆ ತುಂಬಾನೇ ಸುಲಭವಾಗಿ ಮನೆಯಲ್ಲಿ ಸೀರೆ ಕುಚ್ಚು ಯಾವ ರೀತಿಯಾಗಿ ಹಾಕ್ಬೋದು ಅಂತ ತೋರಿಸ್ಕೊಡೋಣ ಅಂತಲೇ ಬಂದೆ ನೋಡಿ. ಇದನ್ನು ಹೇಗೆ ಮಾಡೋದು ಅಂತ ನಾನಿಲ್ಲಿ ನೀಲಿ ಮತ್ತು ಗೋಲ್ಡನ್ ಕಲರ್ ಸೀರೆಗೆ ಯಾವ ರೀತಿಯಾಗಿ ಕುಚ್ಚು ಹಾಕ್ಬೋದು ಅಂತ ಮಾಡ್ತಿದ್ದೇನೆ. ಇದಕ್ಕೆ ಮೊದಲಾಗಿ ನಾನು ಎರಡು ಕಲರ್ನ ಸಿಲ್ಕ್ ಥ್ರೆಡನ್ನು ತಗೊಂಡಿದ್ದೇನೆ. ಆಮೇಲೆ ಒಂದು 57 57 ಈ ಥರ ದಾರವನ್ನು ಮಾಡ್ಕೊಳ್ತಿದ್ದೇನೆ. ಈ ಥರ ಮಾಡ್ಕೊಂಡು ಆದಮೇಲೆ ಸೀರೆಗೆ ಹಾಕಿಬಿಟ್ಟು ನೋಡಿ, ಈ ಥರ ಎಷ್ಟು ಉದ್ದ ಬೇಕು ನಿಮಗೆ, ಅಂದರೆ ಕುಚ್ಚು ಎಷ್ಟು ಉದ್ದ ಬೇಕು ಅಂತ ನೋಡಿಬಿಟ್ಟು ಇದನ್ನು ಅದೇ ಹದಕ್ಕೆ ಎಲ್ಲವನ್ನು ಕೂಡ ಮಾಡ್ಕೊಳ್ತಾ ಬನ್ನಿ. ನಾನಿಲ್ಲಿ ಒಂದು 4 ಇಂಚ್ ಆಗುವಷ್ಟು ನಾನಿಲ್ಲಿ ಇಟ್ಕೊಂಡಿದ್ದೇನೆ. ಯಾಕಂದರೆ ಗಂಟು ಹಾಕಲಿಕ್ಕೆಲ್ಲ ತುಂಬಾ ಸುಲಭ ಆಗುತ್ತೆ ಫಸ್ಟ್ ಲೇಯರ್. ಅದಕ್ಕೋಸ್ಕರ 4 ಇಂಚ್ ಇಟ್ಕೊಂಡು ಚೆನ್ನಾಗಿ ಅಂದರೆ ಸೀರೆ ಬದಿ ತನಕ ಬರೋ ಹಾಗೆ ಇದಕ್ಕೊಂದು ಗಂಟು ಆ ಥರ ಹಾಕ್ಕೊಳ್ತೀನಿ ನೋಡಿ. ಈ ಥರ ಗಂಟು ಹಾಕೋದ್ರಿಂದ ಅದು ಬಿಡೋದಿಲ್ಲ, ಹಾಗೆ ತುಂಬಾ ನೀಟಾಗಿ ಕೂಡ ಫಿನಿಶಿಂಗ್ ಬರುತ್ತೆ ನೋಡಿ. ಇದೇ ಥರ ಕೈಯಲ್ಲಿ ಇಟ್ಕೊಂಡು ನೀವು ಕೈಯಲ್ಲಿ ಪ್ರೆಸ್ ಮಾಡಿ ಇದನ್ನು ಗಟ್ಟಿ ಮಾಡಿದರೆ ಗಂಟುಗಳು ಯಾವುದೇ ರೀತಿಯಾಗಿ ಬಿಡೋದಿಲ್ಲ ನೋಡಿ. ಫಸ್ಟ್ ಲೇಯರ್ ಆಯಿತು. ಇದೇ ಥರ ಎಲ್ಲ ಕೂಡ ಅಂದರೆ ನಿಮಗೆ ಎಷ್ಟು ಇಂಚ್ ಬೇಕು ಅಷ್ಟು ಇಂಚಿಗೆ ಹಾಕೊಳ್ಳಿ. ನಿಮಗೆ ದೂರ ದೂರ ಬೇಕು ಅಂತಂದರೆ ನೀವು ದೂರ ದೂರ ಹಾಕ್ಕೊಂಡ್ರು ಕೂಡ ಆಗುತ್ತೆ. ಇಲ್ಲ ಅಂತಂದರೆ ನೀವು ಪಕ್ಕ ಪಕ್ಕ ಬೇಕು ಅಂದರೆ ಇದೇ ಥರ ನೀವು ಮಾರ್ಕ್ ಮಾಡಿದರೆ ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ಮಾರ್ಕ್ ಮಾಡಿ ನಿಮಗೆ ದೂರ ದೂರ ಬೇಕು ಅಂದರೆ ಒಂದೊಂದು ಇಂಚ್ ಇಟ್ಕೊಂಡು ಅಥವಾ ಅರ್ಧ ಅರ್ಧ ಇಂಚ್ ಇಟ್ಕೊಂಡು ನೀವು ಮಾಡ್ಕೊಳ್ಳಿ ಮಾರ್ಕ್. ಆವಾಗ ನಿಮಗೆ ಅದು ಎಲ್ಲ ಕೂಡ ಈವನ್ ಆಗಿ ಬರುತ್ತೆ. ಆಮೇಲೆ ಸೆಕೆಂಡ್ ಲೇಯರಿಗೆ ಎರಡೆರಡು ನಾವು ಏನು ಮಾಡಿರ್ತೀವಲ್ಲ ಅದನ್ನು ಇಟ್ಕೊಂಡು ಮೇಲ್ಗಡೆ ಯಾವ ರೀತಿ ಗಂಟು ಹಾಕಿದ್ದೇವೆ ಅದೇ ರೀತಿ ಗಂಟು ಹಾಕಬೇಕು. ನೀವು ಗ್ಯಾಪ್ ನೋಡಿ, ನಿಮಗೆ ತುಂಬ ಸ್ವಲ್ಪ ಗ್ಯಾಪ್ ಬೇಕು ಅಂತಂದರೆ ಗ್ಯಾಪ್ ಸ್ವಲ್ಪ ಕೆಳಗಡೆ ಹಾಕೊಳ್ಳಿ ಅಥವಾ ಸ್ವಲ್ಪ ಮೇಲ್ಗಡೆ. ಇದೇ ಥರ ನಾನು ನೋಡಿ ತುಂಬ ಗ್ಯಾಪ್ ಕಾಣೋದು ಬೇಡ ಅಂತ ಹೇಳಿಬಿಟ್ಟು ಸ್ವಲ್ಪ ಮೇಲೇ ಹಾಕ್ಕೊಂಡಿದ್ದೇನೆ. ನೀವು ಸ್ವಲ್ಪ ಕೆಳಗಡೆ ಕೂಡ ಹಾಕ್ಕೊಳ್ಬೋದು. ಇದು ಒಂದು ಲೇಯರ್ ಆಯಿತು. ಆಮೇಲೆ ಇದಕ್ಕೆ ನಾನು ಕುಚ್ಚು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕುಚ್ಚು ಇದು ಗೋಲ್ಡನ್ ಕಲರಲ್ಲಿ ಹಾಕ್ಕೊಳ್ತಿದ್ದೆ, ಯಾಕಂದರೆ ಇದು ಗೋಲ್ಡನ್ ಮಿಕ್ಸ್ ಇರೋದ್ರಿಂದ ನಾನಿಲ್ಲಿ ಗೋಲ್ಡನ್ನ ಹಾಕೊಂಡಿದ್ದೀನಿ. ಈ ಗೋಲ್ಡನ್ ಕುಚ್ಚು ಹಾಕುವಾಗ ಕೂಡ ಹಾಗೆ ನಾನಿಲ್ಲಿ 100 ಎಳೆಯನ್ನು ತಗೊಂಡಿದ್ದೇನೆ. ನಿಮಗೆ ಜಾಸ್ತಿ ಅಂದರೆ ಸ್ವಲ್ಪ ದಪ್ಪ ಕುಚ್ಚು ಬೇಕು ಅಂತಾದರೆ ಇನ್ನೂ ಸ್ವಲ್ಪ ಎಳೆಗಳನ್ನು ಜಾಸ್ತಿ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಇದೇ ರೀತಿಯಾಗಿ ಒಂದು 100 ಎಳೆಗಳು ಮಾಡಿ ಎರಡೂ ಬದಿ ಕೂಡ ಹೀಗೆ ಈ ಥರ ಹಾಕಿಬಿಟ್ಟು ಮಧ್ಯದಲ್ಲಿ ಹಾಕಿ ಆಮೇಲೆ ಒಂದು ಸೂಜಿ ದಾರ ಇರುತ್ತಲ್ಲ ಅದರಿಂದ ಗಟ್ಟಿಯಾಗಿ ಅದಕ್ಕೊಂದು ಗಂಟು ಹಾಕಿದರೆ ಆಯಿತು. ಒಂದು 2 ಸುತ್ತು ಹಾಕ್ಕೊಳ್ಳಿ. ನಿಮ್ಗೆ ಇನ್ನೂ ಅದು ಗಂಟು ಸಾಕಾಗಲಿಲ್ಲ ಅಂತ ಅನಿಸಿದ್ರೆ ಅಥವಾ ಗಟ್ಟಿ ಸಾಕಾಗಲಿಲ್ಲ ಅಂತ ಅನಿಸಿದ್ರೆ ಇನ್ನೊಂದು 2 ಸುತ್ತು ಹಾಕ್ಕೊಳ್ಳಿ. ಆವಾಗ ತುಂಬಾ ಗಟ್ಟಿ ಬರುತ್ತೆ. ನೀವು ನಾರ್ಮಲ್ ದಾರದಲ್ಲಿ ಹಾಕೊಂಡ್ರು ಕೂಡ ಆಗುತ್ತೆ, ಅಥವಾ ಸಿಲ್ಕ್ ಥ್ರೆಡಲ್ಲಿ ಗೋಲ್ಡನ್ ಕಲರ್ ಬರುತ್ತೆ, ಅದನ್ನು ಯೂಸ್ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಫಿನಿಶಿಂಗ್ ಕಾಣುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಗೋಲ್ಡನ್ ಕಲರ್ನ ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಯಾಕಂತಂದರೆ ಇದು ಸ್ವಲ್ಪ ಗೋಲ್ಡನ್ ಕಲರ್ ಥರ ಇದು ಇರೋದ್ರಿಂದ ತುಂಬಾ ಚೆನ್ನಾಗಿ ಇರುತ್ತೆ ಸೀರೆ. ತುಂಬ ಚೆನ್ನಾಗಿ ಕೂಡ ಅಂದವಾಗಿ ಕೂಡ ಸೀರೆ ಕುಚ್ಚು ಕಾಣುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಗೋಲ್ಡನ್ ಕಲರಿಂದ ಇದನ್ನು ಟೈಟ್ ಮಾಡ್ಕೊಳ್ತೇನೆ. ನಿಮಗೆ ಇನ್ನೂ ದಪ್ಪ ಬೇಕು ಅಂತಂದರೆ ದಪ್ಪ ಕೂಡ ಮಾಡ್ಕೋಬೋದು, ಅಥವಾ ಹಾಗೆ ತೆಳು ಬೇಕು ಅಂತಂದರೆ ಸ್ವಲ್ಪ ಎಳೆಗಳನ್ನು ಕಮ್ಮಿ ಮಾಡಿಕೊಂಡ್ರು ಕೂಡ ಆಯಿತು. ಈ ಥರ ಗಟ್ಟಿಯಾಗಿ ಮಾಡಿಕೊಂಡು ಆಮೇಲೆ ಇದನ್ನು ಎಷ್ಟು ಉದ್ದ ನೀವು ಕುಚ್ಚು ಇಡ್ತೀರಲ್ಲ ಅಷ್ಟುದ್ದ ಕಟ್ ಮಾಡ್ಕೊಳ್ಳಿ. ಆವಾಗ ಅದು ಸ್ವಲ್ಪ ಎಳೆದ್ರೆ ಕೂಡ ಏನು ಆಗಲ್ಲ, ಅಥವಾ ಗಂಟು ಬಿಚ್ಚೋದ್ರೆ ಗಂಟು ಲೂಸ್ ಆದರೆ ಕೂಡ ಏನಾಗಲ್ಲ. ಅದಕ್ಕೋಸ್ಕರ ಈ ಥರ ಮಾಡಿಬಿಟ್ಟು ನಿಮ್ಗೆ ಎಷ್ಟು ಉದ್ದ ಬೇಕು ಅಷ್ಟು, ಅಂದರೆ 1 ಇಂಚು ಅಥವಾ 2 ಇಂಚು ಅಥವಾ ಸ್ಮಾಲ್ ಕುಚ್ಚು ಬೇಕಾದರೆ ದೊಡ್ಡ ಕುಚ್ಚು ಬೇಕಾ ಅದೇ ಥರ ಎಲ್ಲ ಹಾಗೆ ನೋಡಿ ಕಟ್ ಮಾಡ್ಕೊಳ್ಳಿ. ಒಂದನ್ನು ಕಟ್ ಮಾಡಿಕೊಂಡು ಅದೇ ಮೆಷರ್ಮೆಂಟಿಗೆ ಆಮೇಲೆ ಎಲ್ಲವನ್ನು ಕೂಡ ಕಟ್ ಮಾಡ್ತಾ ಬಂದರೆ ಆಯಿತು. ನೋಡಿ, ಇದೇ ಥರ ಎಲ್ಲವನ್ನು ಕೂಡ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಸೀರೆ. ಹಾಗೆ ನಿಮಗೆ ಮನೆಯಲ್ಲಿ ಸಿಂಪಲ್ ಆಗಿ ಕೂಡ ಮಾಡ್ಕೋಬಹುದು. ಮನೆಯಲ್ಲಿ ತುಂಬ ಸುಲಭದಲ್ಲಿ ತುಂಬ ಹಣ ಖರ್ಚು ಆಗದಂತೆ ಕೂಡ ಮಾಡ್ಕೋಬಹುದು. ನಿಮ್ಮ ಸೀರೆ ತುಂಬಾನೇ ಅಂದ ಕಾಣಬೇಕಾ, ಈ ಥರ ಕುಚ್ಚನ್ನು ನೀವು ಹಾಕೋಬಹುದು. ಇದು ಸಿಂಪಲ್ ಆಗಿ ಹಾಗೆ ತುಂಬ ಟೈಮ್ ಕೂಡ ಹಿಡ್ಕೊಳ್ಳಲ್ಲ, ಮನೇಲಿ ಸುಲಭದಲ್ಲಿ ಮಾಡ್ಕೋಬಹುದು. ನೀವು ಫಸ್ಟ್ ಟೈಮ್ ಕುಚ್ಚು ಹಾಕೋತೀರಾ ಅಂತಂದ್ರೆ ನೀವು ಸ್ವಲ್ಪ ಟೈಮ್ ಬೇಕಾಗುತ್ತೆ, ಹಾಗೆ ಸ್ವಲ್ಪ ತಾಳ್ಮೆನೂ ಕೂಡ ಬೇಕಾಗುತ್ತೆ. ಯಾಕಂತಂದ್ರೆ ಸ್ವಲ್ಪ ಸ್ವಲ್ಪ ಟೆಕ್ನಿಕ್ಸ್ ಇರುತ್ತಲ್ಲ, ಅದು ನಿಮಗೆ ಕಲೀಲಿಕ್ಕೆ ಒಂದು ಸೀರೆ ಹಾಕೋ ತನಕ ನಿಮಗೆ ಸ್ವಲ್ಪ ಪ್ರಾಕ್ಟೀಸ್ ಬೇಕಾಗುತ್ತೆ. ಆಮೇಲೆ ಒಂದೆರಡು ಸೀರೆ ಹಾಕೊಂಡ್ರೆ ತುಂಬ ಈಸಿಯಾಗಿ ಹಾಗೆ ಬೇಗನೆ ಮಾಡ್ಕೋಬಹುದು. ಈ ಗೊಂಡೆ ಹಾಕೋದು ನಿಮಗೆ ಇಷ್ಟ ಆಗಿದೆ ಅಂತಂದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. ಧನ್ಯವಾದಗಳು.